ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮೋ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತಿ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ಸತ್ಯದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಭಕ್ತಿ ರಸಾಮೃತ ಸಿಂಧು ಅಧ್ಯಾಯ ಎಂಟು. ತಪ್ಪಿಸಬೇಕಾದ ಅಪರಾಧಗಳು, ಹ್ಮ್, ಸೇವಾ ಅಪರಾಧಗಳು. ಹ್ಮ್ ಯಾರು ವಿಶೇಷವಾಗಿ ಆ ಶ್ರೀ ವಿಗ್ರಹ ಆರಾಧನೆಯಲ್ಲಿ ತೊಡಗಿದಾರೋ ಅವರಿಗೆ ಬಹಳ ಬಹಳ ಮುಖ್ಯ ಇದು. ಬೇರೆ ಭಕ್ತರು ಕೂಡ ಇದನ್ನು ತಿಳ್ಕೊಂಡು ಈ ಒಂದು ಅಪರಾಧಗಳಿಂದ ದೂರ ಇರಬೇಕು. ಭಗವತ್ ಸೇವೆಯಲ್ಲಾಗುವ ಮೂವತ್ತ ಎರಡು ಅಪರಾಧಗಳನ್ನು ಪೂರಕ ವೈದಿಕ ಸಾಹಿತ್ಯ ಕೃತಿಗಳು ಪಟ್ಟಿ ಮಾಡಿ ಹೇಳುತ್ತವೆ. ಅಂತಹ ಅಪರಾಧಗಳ ವಿವರ ಹೀಗಿದೆ. ರಥದಲ್ಲಾಗಲಿ ಇಲ್ಲವೇ ಪಲ್ಲಕ್ಕಿಯಲ್ಲಾಗಲಿ ಕುಳಿತು ದೇಗುಲವನ್ನು ಪ್ರವೇಶಿಸಬಾರದು ಅಥವಾ ಪಾದರಕ್ಷೆಗಳನ್ನು ಧರಿಸಿರಬಾರದು. ಆಮ್, ನಮ್ಮ ಒಂದು ಸಮಯಕ್ಕೆ ಕಾರಿನಲ್ಲಾದರೂ ಅಂತ ಜೊತೆಗೆ ಹಾಕೋಬೇಕು. ಹ್ಮ್ ರಥದಲ್ಲಾಗಲಿ ಅಥವಾ ಪಲ್ಲಕ್ಕಿಯಲ್ಲಾಗಲಿ ಅಥವಾ ಕಾರಿನಲ್ಲಾಗಲಿ ಕುಳಿತು ದೇಗುಲವನ್ನು ಪ್ರವೇಶಿಸಬಾರದು. ಹ್ಮ್ ಅಥವಾ ಪಾದರಕ್ಷೆಗಳನ್ನು ಧರಿಸಿರಬಾರದು. ದೇಗುಲ ಅಂದ್ರೆ ಆ ಗೇಟ್ ಅಂತ ಇಟ್ಕೋಬಹುದು ನಾವು. ಹ್ಮ್ ದೇವೋತ್ತಮ ಪರಮ ಪುರುಷನ ತೃಪ್ತ್ಯರ್ಥವಾಗಿ ಮಾಡುವ ಜನ್ಮಾಷ್ಟಮಿ ರಥಯಾತ್ರೆಗಳಂತಹ ಹಬ್ಬಗಳನ್ನು ತಪ್ಪದೇ ಆಚರಿಸಬೇಕು. ಅಂದ್ರೆ ಎಲ್ಲರೂ ಪಾಲ್ಗೊಳ್ಬೇಕು. ಹ್ಮ್ ಇವಾಗ ರಥಯಾತ್ರೆ ಆಗತ್ತೆ, ಜಗನ್ನಾಥ ರಥಯಾತ್ರೆ, ಎಲ್ಲರೂ ಪಾಲ್ಗೊಳ್ಬೇಕು. ಹ್ಮ್ ಅರ್ಚಾ ವಿಗ್ರಹಗಳಿಗೆ ಬಾಗಿ ನಮಸ್ಕರಿಸುವುದನ್ನು ತಪ್ಪಿಸಬಾರದು. ಹ್ಮ್ ಅಂದ್ರೆ ಸುಮ್ನೆ ಕೈ ಮುಗ್ದು ನಮಸ್ಕಾರ ಮಾಡಬಾರ್ದು, ಪಂಚಾಂಗ ಅಷ್ಟಾಂಗ ಮಾಡ್ಬೇಕು. ಮತ್ತೆ ಇದನ್ನ ಆಗ್ಲೇ ಹೇಳಿದೀವಿ, ಕರ್ಟನ್ ಹಾಕಿರುವಾಗ ದೇವಸ್ಥಾನದಲ್ಲಿ ಹ್ಮ್ ದೇವರಿಗೆ ನಮಸ್ಕಾರ ಮಾಡಬಾರ್ದು. ಹ್ಮ್ ಅವರು ದರ್ಶನ ಕೊಡ್ತಿರುವಾಗ ಮಾತ್ರ ಮಾಡ್ಬೇಕು. ಆಹಾರ ತಿಂದ ಮೇಲೆ ಕೈಕಾಲುಗಳನ್ನು ತೊಳೆಯದೆ ದೇವರನ್ನು ಪೂಜಿಸಲು ಮಂದಿರ ಪ್ರವೇಶಿಸಬಾರದು.
ಮೈಲಿಗೆಯಲ್ಲಿರುವಾಗ ದೇಗುಲವನ್ನು ಪ್ರವೇಶಿಸಬಾರದು. ವೇದಶಾಸ್ತ್ರಗಳ ಪ್ರಕಾರ ಮನೆಯಲ್ಲಿ ಯಾರಾದರೂ ಮೃತಪಟ್ಟಾಗ ಮನೆಯ ಎಲ್ಲ ಮಂದಿಗೂ ಕೆಲಕಾಲ ಮೈಲಿಗೆ ತಟ್ಟಿರುತ್ತದೆ. ಮೈಲಿಗೆ ಅವಧಿ ಆ ಕುಟುಂಬದವರು ಯಾವ ವರ್ಣಕ್ಕೆ ಸೇರಿದವರು ಎಂಬುದನ್ನು ಅನುಸರಿಸುತ್ತದೆ. ಉದಾಹರಣೆಗೆ, ಮೃತ ವ್ಯಕ್ತಿಯ ಕುಟುಂಬವು ಬ್ರಾಹ್ಮಣ ವರ್ಗಕ್ಕೆ ಸೇರಿದ್ದಲ್ಲಿ ಮೈಲಿಗೆ ಅವಧಿ ಹನ್ನೆರಡು ದಿನಗಳು, ಕ್ಷತ್ರಿಯ ಇಲ್ಲವೇ ವೈಶ್ಯರ ವರ್ಗಕ್ಕೆ ಸೇರಿದ್ದಲ್ಲಿ ಮೈಲಿಗೆ ಹದಿನೈದು ದಿನಗಳು, ಶೂದ್ರರ ವರ್ಗಕ್ಕೆ ಮೂವತ್ತು ದಿನಗಳು. ಅಂದ್ರೆ ನಿಮ್ಮ ಇದು ಕುಲಧರ್ಮ, ನಿಮ್ಮ ಮನೆಯಲ್ಲಿ ಏನು ಆಚರಣೆ ಮಾಡ್ತಾ ಇದ್ದಾರೋ ಅದರ ಪ್ರಕಾರ ಮಾಡ್ಬೇಕು. ಆ ಒಂದು ಕೈಯನ್ನು ಬಳಸಿ ಬಾಗಿ ನಮಸ್ಕರಿಸಬಾರದು, ಎರಡೂ ಕೈಯನ್ನು ಉಪಯೋಗಿಸ್ಬೇಕು. ಓಕೆ. ಶ್ರೀಕೃಷ್ಣನ ಎದುರು ಪ್ರದಕ್ಷಿಣೆ ಮಾಡಬಾರದು, ಅಂದ್ರೆ ಬೆನ್ನು ತೋರಿಸ್ಬಾರ್ದು ಬೇಸಿಕ್ಲಿ, ಅದಕ್ಕಾಗಿ ಪ್ರದಕ್ಷಿಣೆ ಮಾಡಬಾರ್ದು, ಮುಂದೆ ಪ್ರದಕ್ಷಿಣೆ ಮಾಡಬಾರ್ದು. ವಿಗ್ರಹದ ಬಲಭಾಗದಿಂದ ಪ್ರದಕ್ಷಿಣೆಯನ್ನು ಆರಂಭಿಸಬೇಕು. ಇಂಥ ಪ್ರದಕ್ಷಿಣೆಯನ್ನು ದಿನಕ್ಕೆ ಕನಿಷ್ಠ ಮೂರು ಸಲವಾದರೂ ಮಾಡಬೇಕು ಮತ್ತು ಈ ಕ್ರಿಯೆ ದೇವಸ್ಥಾನದ ಕಟ್ಟಡದ ಹೊರಗಡೆ ನಡೆಯಬೇಕು. ಸೊ ಇದು ದೇವಸ್ಥಾನದಲ್ಲಿ ಪ್ರದಕ್ಷಿಣಾ ಮಾರ್ಗ ಇರುತ್ತಲ್ಲ, ಅದ್ರ ಪ್ರ- ಅಲ್ಲಿ ಮಾಡಬೇಕು. ದೇವರ ಎದುರಿನಲ್ಲಿ ಕಾಲುಗಳನ್ನು ಚಾಚಬಾರದು. ಯಾರಿಗೋ ಕಾಲು ನೋವ್ತಾ ಇದೆ, ತುಂಬ ಹೊತ್ತು ಕೂತ್ಕೊಂಡು ಕಾಲು ಚಾಚಬಾರ್ದು. ಬೇಕಾದ್ರೆ ಹಂಗೆ ಎದ್ದು ಹೋಗ್ಬಿಟ್ಟು ಹೊರಗಡೆ ಬೇಕಾದ್ರೆ ಕಾಲು ಚಾಚ್ಕೋಬೋದು, ಏನಾದ್ರು ಮಾಡ್ಬೋದು. ದೇವ್ರ ಮುಂದೆ ಚಾಚಂಗಿಲ್ಲ. ಪಾದದ ಕೀಲುಗಳನ್ನು ಮೊಳಕೈಗಳು ಅಥವಾ ಮೊಳಕಾಲುಗಳನ್ನು ಹಿಡಿದುಕೊಂಡು ದೇವರ ಮುಂದೆ ಕುಳಿತುಕೊಳ್ಳಬಾರದು. ಇದು ಹ್ಮ್ ಹೀಗೆ ಕೂತ್ಕೋತಾರೆ, ಹೀಗೆ ಹ್ಮ್ ಹ್ಮ್ ಹಿಂಗೆ ಗೊತ್ತಾಯ್ತಾ ಇದೇನು ಅಂತ? ಆ, ಪಾದದ ಕೀಲುಗಳನ್ನು ಮೊಳಕೈಗಳು ಅಥವಾ ಮೊಳಕಾಲುಗಳನ್ನು ಹಿಡಿದುಕೊಂಡು ಹೀಗೆ ದೇವರ ಮುಂದೆ ಕುಳಿತುಕೊಳ್ಳಬಾರದು. ಒಂದೊಂದ್ಸತಿ ಚಕ್ಳ ಮಕ್ಳು ಹಾಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಕಾಲೆರಡನ್ನು ಮಡ್ಚ್ಕೊಂಡ್ಬಿಟ್ಟು ಕೈಗಳನ್ನ ಆ ಕಾಲುಗಳನ್ನ ಕೈಗಳಿಂದ ಹಿಂಗೆ ಇಟ್ಕೊಳ್ತೀವಿ. ಹ್ಮ್ ಮೊಳ ಅದು ಕೃಷ್ಣನ ಮೂರ್ತಿ ಎದುರು ಮಲಗಿಕೊಳ್ಳಬಾರದು. ಶ್ರೀ ವಿಗ್ರಹದ ಎದುರು ಪ್ರಸಾದವನ್ನು ಸ್ವೀಕರಿಸಬಾರದು. ಇದು ನಮ್ಮ ಆ, ಹಲವಾರು ದೇವಸ್ಥಾನಗಳಲ್ಲಿ ಇದು ನಡೀತಾ ಇರುತ್ತೆ ಈ ಅಪರಾಧ. ಉದಾಹರಣೆಗೆ ಹಬ್ಬ, ಹಬ್ಬದ ಸಮಯದಲ್ಲಿ ಪ್ರಸಾದ ಮೊದಲು ಎ- ಎ- ಎಸಿಬಾರ್ದು, ಎಸಿತಾರೆ. ಅದನ್ನ ಎಲ್ಲರೂ ಹಿಡ್ಕೋತೀವಿ ನಾವು, ಹಿಡ್ಕೊಂಡ್ಬಿಟ್ಟು ದೇವ್ರ ಮುಂದೆನೆ ಬಾಯಿಗೆ ಹಾಕೋತೀವಿ. ಆಕ್ಚುಲಿ ಎರಡೂ ತಪ್ಪು. ಆ, ಅಂದ್ರೆ ಪ್ರಸಾದ ಸಿಕ್ಕ ತಕ್ಷಣ ಅದನ್ನ ಗೌರವಿಸ್ಬೇಕು ಅನ್ನೋದು ಒಂದು ನಿಯಮ ಇದೆ. ಹಾಗಾಗಿ ನಿಮ್ಗೆ ಪ್ರಸಾದ ಸಿಕ್ಕಿದ್ರೆ ದೇವಸ್ಥಾನದಿಂದ ಈ ತಕ್ಷಣ ಎದ್ದು ಹೊರಗಡೆ ಹೋಗಿ ಹ್ಮ್ ದೇವರ ಆ ಸಮ್ಮುಖದಲ್ಲಿ ಇಲ್ಲದೆ ಇದ್ದು ನಾವು ಪ್ರಸಾದವನ್ನು ಸ್ವೀಕಾರ ಮಾಡಿ ವಾಪಸ್ ಬರ್ಬೇಕು, ಕೈ ತೊಳ್ಕೊಂಡು ವಾಪಸ್ ಬರ್ಬೇಕು. ಹ್ಮ್ ಇಲ್ಲಾಂದ್ರೆ ಸ್ವೀಕಾರ ಕೊಡಬಾರ್ದು. ದೇವ ದೇವಾಲಯ ಆ ಭಗವಂತ ದರ್ಶನ ಕೊಡ್ತಿರುವಾಗ ಆ ರೀತಿ ಪ್ರಸಾದ ಕೊಡಬಾರ್ದು ದೇವಸ್ಥಾನದ ಪ್ರಾಂಗಣದ ಒಳಗಡೆ. ತಗೊಂಡ್ರು ಅದನ್ನ ತಗೊಂಡು ಹೊರಗಡೆ ಹೋಗಿ ಸೇವನೆ ಮಾಡಿ ಕೈ ತೊಳ್ಕೊಂಡು ಒಳಗೆ ಬರ್ಬೇಕು, ಕಾಲು ತೊಳ್ಕೊಂಡು. ಹ್ಮ್ ವಿಗ್ರಹದ ಎದುರು ಎಂದೂ ಸುಳ್ಳಾಡಬಾರದು. ದೇವರ ಎದುರಿನಲ್ಲಿ ತುಂಬಾ ಗಟ್ಟಿಯಾಗಿ ಮಾತಾಡಬಾರದು. ಹ್ಮ್, ಸ್ವಲ್ಪ ಜನ ಪ್ರಜ್ಞೆನೇ ಇರಲ್ಲ ದೇವರು ದೇವರು ಇದ್ದಾರೆ ಅಂತ. ಸುಮ್ಮನೆ ಜೋರ್ ಜೋರಾಗಿ ಯಾರನ್ನೋ ಕರೆಯೋದು, ಕಿರ್ಚೋದು, ಅರ್ಚೋದು. ದೇವರ ಎದುರಿನಲ್ಲಿ ಇತರರೊಂದಿಗೆ ಸಂಭಾಷಣೆ ನಡೆಸಕೂಡದು. ಬೇರೆಯವ್ರ ಜೊತೆ ಮಾತು ಆಡಬಾರ್ದಂತೆ. ದರ್ಶನ ಇದ್ದು ತೆರೆದಿದ್ರೆ ಬೇರೆಯವ್ರ ಜೊತೆ ಮಾತು ಆಡಬಾರ್ದು. ದೇವರ ಎದುರಿನಲ್ಲಿ ಆ- ಅಳುವುದಾಗಲಿ ಕಿರು ಕಿರಿಚುಕೊಳ್ಳುವುದಾಗಲಿ ಮಾಡಬಾರದು. ದೇವರ ಎದುರಿನಲ್ಲಿ ಜಗಳವಾಡುವುದಾಗಲಿ ಬಡಿದಾಡುವುದಾಗಲಿ ಕೂಡದು. ದೇವರ ಎದುರಿನಲ್ಲಿ ಯಾರನ್ನು ದಂಡಿಸಬಾರದು, ಶಿಕ್ಷೆ ಕೊಡಂಗಿಲ್ಲ. ದೇವರ ಎದುರಿನಲ್ಲಿ ತಿರುಕರಿಗೆ ದಾನ ಕೊಡುವುದು ನಿಷಿದ್ಧ. ದೇವತಾ ವಿಗ್ರಹದ ಎದುರು ಇತರರಿಗೆ ಬಿರು ನುಡಿಗಳನ್ನಾಡುವ ನಾಡಬಾರದು. ಬಿರು ನುಡಿಗಳನ್ನಾಡಬಾರದು, ಕೆಟ್ಟದಾಗಿ ಮಾತಾಡಬಾರದು. ದೇವರ ಎದುರಿನಲ್ಲಿ ತುಪ್ಪಳ ಹೊದಿಕೆಯನ್ನು ಹೊದ್ದಿ ಹೊದ್ದಿರಬಾರದು. ತುಪ್ಪಳ ಅಂದ್ರೆ ಏನ್ ಯಾರಿಗಾರು ಗೊತ್ತಾ? ಇಂಗ್ಲಿಷ್ ಬುಕ್ ನೋಡ್ಬೇಕು, ಒಂದು ನಿಮಿಷ. ಅಧ್ಯಾಯ ಎಂಟು. ಇಪ್ಪತ್ತನೇದು. Fur fur blanket. Okay. ಭಗವದ್ ವಿಗ್ರಹದ ಎದುರು ಬೇರೆ ಯಾರನ್ನೂ ಸ್ತುತಿಸಬಾರದು, ಇಲ್ಲವೇ ಪ್ರಶಂಸಿಸಬಾರದು. ಕೇವಲ ಆ ಗುರುಗಳು ಅಥವಾ ಗುರುಗಳ ಸ್ಥಾನದಲ್ಲಿ ನೋಡೋ ಇತರರ ವೈಷ್ಣವರನ್ನ, ಹ್ಮ್ ಅವ್ರು ಬಿಟ್ರೆ ಬೇರೆಯವ್ರನ್ನ ಹೊಗಳಬಾರ್ದು. ದೇವರ ವಿಗ್ರಹದ ಎದುರು ದುರ್ವಚನಗಳನ್ನಾಡಬಾರದು. ಆ, ದೇವರದ ದೇವರ ಎದುರು ಅಪನ ಅಪಾನ ವಾಯು ಸಡ ಸಡಲಿಸಬಾರದು. ಹ್ಮ್. ಅಪಾನವಾಯು ಅಂದ್ರೆ ಹಿಂದೆಯಿಂದ ಗಾಳಿ ಬರಬಾರ್ದು. ತನಗಿರು ಇರುವಷ್ಟರಲ್ಲಿ ದೈವ ಪೂಜೆ ಮಾಡುವುದನ್ನು ತಪ್ಪಿಸಬಾರದು. ಒಂದು ಪತ್ರೆಯನ್ನೋ ಇಲ್ಲವೇ ಒಂದಿಷ್ಟು ನೀರನ್ನೋ ಅರ್ಪಿಸಿದರೆ ಅವನು ತೃಪ್ತನಾಗುತ್ತಾನೆಂದು ಭಗವದ್ಗೀತೆಯಲ್ಲಿ ಭಗವಂತನು ಹೇಳಿದ್ದಾನೆ. ಭಗವಂತನೇ ಸೂಚಿಸಿರುವ ಈ ನಡಾವಳಿಯು ಕಡು ಬಡವನನ್ನು ಸೇರಿಸಿಕೊಂಡಂತೆ ಇಡೀ ಜಗತ್ತಿಗೆ ಅನ್ವಯಿಸುತ್ತದೆ. ಭಗವತ್ ಪೂಜೆಯನ್ನು ಅದ್ಧೂರಿಯಾಗಿ ಮಾಡಲು ಸಾಕಷ್ಟು ಉಪಪತ್ತಿ ಇರುವವರು ಕೂಡ ಒಂದು ಪತ್ರವನ್ನೋ ಒಂದಿಷ್ಟು ನೀರನ್ನೋ ಅರ್ಪಿಸಿಬಿಟ್ಟರೆ ಸಾಕೆಂಬುದು ಭಗವತ್ ವಾಕ್ಯದ ಅರ್ಥವಲ್ಲ. ವ್ಯಕ್ತಿಯು ಸಾಕಷ್ಟು ಅನುಕೂಲವಂತನಾಗಿದ್ದಲ್ಲಿ ದೇವರನ್ನು ಚೆನ್ನಾಗಿ ಅಲಂಕರಿಸಬಹುದು, ಹೂಗಳನ್ನು ಏರಿಸಬಹುದು ಹಾಗೂ ನೈವೇದ್ಯಕ್ಕೆ ಚಂದುಳ್ಳ ಖಾದ್ಯ ಪದಾರ್ಥಗಳನ್ನು ಅರ್ಪಿಸಬಹುದು, ಎಲ್ಲಾ ಶಾಸ್ತ್ರ ವಿಧಿಗಳನ್ನು ಪಾಲಿಸಬಹುದು. ಪರಮಪ್ರಭುವಿಗೆ ಒಂದು ಪತ್ರೆಯನ್ನೋ ಒಂದಿಷ್ಟು ನೀರನ್ನೋ ಅರ್ಪಿಸಿ ಸ್ವಂತದ ಇಂದ್ರಿಯ ತೃಪ್ತಿಗೆ ತನ್ನೆಲ್ಲಾ ಹಣವನ್ನು ವಹಿಸುವುದಲ್ಲ ವ್ಯಯಿಸುವುದಲ್ಲ. ಓಕೆ. ಕೃಷ್ಣನಿಗೆ ಮೊದಲು ಅರ್ಪಿತವಾಗಿಲ್ಲದ ಯಾವುದನ್ನು ತಿನ್ನಬಾರದು. ಹ್ಮ್ ಸ್ಪಷ್ಟವಾಗಿದೆ, ಸೇವಾಪರಾಧ ಅದು. ಪ್ರಸಾದ ನಾವು ಹ್ಮ್ ಪ್ರಸಾದ ಅಲ್ಲದೆ ಇರೋದನ್ನ ಸ್ವೀಕಾರ ಮಾಡಿದ್ರೆ ಸೇವಾ ಅಪರಾಧ. ಆಯಾ ಕಾಲದಲ್ಲಿ ಬರುವ ಹಣ್ಣುಗಳನ್ನು ಹಾಗೂ ಧಾನ್ಯಗಳನ್ನು ಕೃಷ್ಣನಿಗೆ ಅರ್ಪಿಸುವುದನ್ನು ತಪ್ಪಿಸಬಾರದು. ಅಡಿಗೆ ಸಿದ್ಧವಾದ ಬಳಿಕ ಅದನ್ನು ಮೊದಲು ಕೃಷ್ಣನಿಗೆ ನೈವೇದ್ಯ ತೋರಿಸಿದಲ್ಲದೆ ಇತರರಿಗೆ ಉಣಬಡಿಸಬಾರದು. ದೇವರತ್ತ ಬೆನ್ನು ಮಾಡಿ ಕೂರಬಾರದು. ಹ್ಮ್ ಬೆನ್ನು ಮಾಡಿ ಕೂರಬಾರದು, ಬೆನ್ನು ಮಾಡಿ ನರ್ತಿಸಬಾರದು, ಬೆನ್ನು ಮಾಡಿ ಏನು ಮಾಡಬಾರದು. ಗುರುವಿಗೆ ಮೌನದ ನಮಸ್ಕಾರ ಕೂಡದು. ಬೇರೆ ಮಾತುಗಳಲ್ಲಿ ಹೇಳುವುದಾದರೆ ಗುರುವಿಗೆ ನಮಸ್ಕರಿಸುವಾಗ ಪ್ರಾರ್ಥನಾ ವಾಕ್ಯಗಳನ್ನು ಗಟ್ಟಿಯಾಗಿ ಉಚ್ಚರಿಸಬೇಕು. ಗುರುವನ್ನು ಕುರಿತಂತೆ ಪ್ರಶಂಸಾ ವಾಕ್ಯಗಳನ್ನಾಡುವುದನ್ನು ತಪ್ಪಿಸಬಾರದು. ಮುಂಚೆ ಹೇಳಿದ್ರು ದೇವ್ರ ಮುಂದೆ ಇನ್ಯಾರನ್ನು ಪ್ರಶಂಸಿಸಬಾರದು, ಆದರೆ ಗುರುಗಳನ್ನ ಪ್ರಶಂಸಿಸಬೇಕು. ಗುರುವಿನ ಎದುರಿನಲ್ಲಿ ಸ್ವಪ್ರಶಂಸೆ ಮಾಡಿಕೊಳ್ಳಕೂಡದು, ಎಲ್ಲೂ ಮಾಡಿಕೊಡ್ಬಾರ್ದು, ದೇವ್ರ ಮುಂದೆ ಅಂತೂ ಖಂಡಿತ ಮಾಡಬಾರ್ದು. ದೇವರ ಎದುರಿನಲ್ಲಿ ದೇವತೆಗಳನ್ನು ತೆಗಳಬಾರದು. ಇದು ಮೂವತ್ತೆರಡು ಆಯ್ತು. ಆ ಇವಿಷ್ಟೇ ಅಲ್ಲದೆ ಇನ್ನೂ ಕೆಲವು ಅಪರಾಧಗಳನ್ನು ವರಾಹ ಪುರಾಣ ಕೊಡ್ತಾ ಇದೆ. ಕತ್ತಲಿನಲ್ಲಿ ದೇವರ ವಿಗ್ರಹವನ್ನು ಸ್ಪರ್ಶಿಸಬಾರದು. ಕತ್ತಲಿನಲ್ಲಿ ದೇವರ ವಿಗ್ರಹವನ್ನು ಸ್ಪರ್ಶಿಸಬಾರದು. ದೇವತಾ ಪೂಜೆಯ ಹೊತ್ತಿನಲ್ಲಿ ವಿಧಿ ನಿಷೇಧಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಹ್ಮ್ ಮೊದಲು ಒಂದಿಷ್ಟು ಸದ್ದು ಮಾಡದೆ ದೇವರಿರುವ ಸ್ಥಳವನ್ನು ಪ್ರವೇಶಿಸಬಾರದು. ಅದಕ್ಕೆ ಹೊರಗಡೆ ಗಂಟೆ ಇದು ಇರುತ್ತೆ. ನಾಯಿ ಅಥವಾ ಅದರಂತಹ ಕೀಳು ಪ್ರಾಣಿಗಳ ದೃಷ್ಟಿ ಬಿದ್ದ ಖಾದ್ಯ ವಸ್ತುಗಳನ್ನು ದೇವರ ನೈವೇದ್ಯಕ್ಕೆ ಇಡಬಾರದು. ಇವಾಗ ನಾವು ದೇವರ ನೈವೇದ್ಯ ತಗೊಂಡು ಹೋಗ್ತಾ ಇದ್ರೆ ಅದನ್ನ ಯಾವ ಪ್ರಾಣಿ ಯಾವ ಜೀವಿಯೂ ನೋಡಬಾರ್ದು, ಆ ರೀತಿ ಅದು ಮುಚ್ಚಿರ್ಬೇಕು. ಪೂಜೆಯ ಸಮಯದಲ್ಲಿ ಮೌನಕ್ಕೆ ಭಂಗ ತಂದುಕೊಳ್ಳಬಾರದು. ಅಂದ್ರೆ ಪೂಜೆ ಮಾಡ್ತಿರುವಾಗ ಅಲ್ಲಿ ಇಲ್ಲಿ ಮಾತಾಡೋದು. ಹ್ಮ್ ಇದು ವಿಶೇಷವಾಗಿ ಇವಾಗ ಯಾರು ಶ್ರೀ ವಿಗ್ರಹ ಆರಾಧನೆ ಒಳಗಡೆ ಗರ್ಭಗುಡಿಯಲ್ಲಿ ಇರ್ತಾರೋ ಅವರು, ನಮಗೆ ಪ್ರಜ್ಞೆ ಇರ್ಬೇಕು, ಅಲ್ಲಿ ದೇವ್ರಿದಾನೆ. ಹ್ಮ್ ದೇವರಲ್ಲೇ ಇದ್ದ ನಮ್ಮ ಪಾಟಿಗೆ ನಾವು ಮಾತಾಡ್ತಾ ಇರ್ತೀವಿ, ಜೋರಾಗಿ ಮಾತಾಡ್ತಾ ಇರ್ತೀವಿ ಬೇರೆ ಭಕ್ತರ ಜೊತೆ. ಅಂದ್ರೆ ದೇವರ ಉಪಸ್ಥಿತಿಯ ಪ್ರಜ್ಞೆನೇ ಇಲ್ಲ. ಹ್ಮ್ ಪೂಜಾ ಕಾಲದಲ್ಲಿ ಮೂತ್ರ ವಿಸರ್ಜನೆ ಆಗಲಿ ಶೌಚಕ್ಕಾಗಲಿ ಹೋಗಬಾರದು. ದೇವರಿಗೆ ಮೊದಲು ಒಂದಿಷ್ಟು ಹೂವನ್ನರ್ಪಿಸಿ ಅಲ್ಲದೆ ಗಂಧದ ಕಡ್ಡಿ ಹಚ್ಚಬಾರದು. ಆ ಪರಿಮಳವಿಲ್ಲದ ಹೂಗಳನ್ನು ದೇವರಿಗೆ ಅರ್ಪಿಸಬಾರದು. ಹ್ಮ್ ಪ್ರತಿದಿನ ಜಾಗರೂಕತೆಯಿಂದ ದಂತ ದಾ ಧಾವನ ಮಾಡುವುದನ್ನು ತಪ್ಪಿಸಬಾರದು. ಇವಾಗ ಪರಿಮಳವಿಲ್ಲದ ಹೂಗಳನ್ನು ದೇವರಿಗೆ ಅರ್ಪಿಸಬಾರ್ದು ಅಂದ್ರೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸುಗಂಧಿತ ಹೂಗಳನ್ನ ನಾವು ಅರ್ಪಿಸಕ್ ಪ್ರಯತ್ನ ಮಾಡ್ಬೇಕು. ಹ್ಮ್ ಸಿಗ್ತಾ ಇದ್ರೂನು ನಾವು ಏನು ವಾಸನೆ ಇಲ್ಲದೆ ಇರೋ ಹೂಗಳನ್ನ ಅರ್ಪಿಸಬಾರ್ದು.
ಮೈಥುನ ಕ್ರಿಯೆ ಆಚರಿಸಿದ ಕೂಡಲೇ ದೇಗುಲಕ್ಕೆ ಹೋಗಬಾರದು, ಅಂದ್ರೆ ಸ್ನಾನ ಮಾಡಬೇಕು. ಸ್ತ್ರೀ ರಜಸ್ವಲೆಯಾಗಿರುವ ಹೊತ್ತಿನಲ್ಲಿ ಅವಳನ್ನು ಮುಟ್ಟಕೂಡದು. ಶವವನ್ನು ಸ್ಪರ್ಶಿಸಿದ ಬಳಿಕ ದೇಗುಲಕ್ಕೆ ಹೋಗಬಾರದು. ಒಗೆದು ಶುಚಿಗೊಳಿಸಿದ ಅಥವಾ ಕೆಂಪು ಅಥವಾ ನೀಲಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ದೇವಾಲಯವನ್ನು ಪ್ರವೇಶ. ಓಕೆ, ಇವಾಗ ಆ, ಇವಾಗ ಸ್ತ್ರೀಯ ಆ, ಸಮಯದಲ್ಲಿ ಮುಟ್ಟು ಅವರನ್ನು ಮುಟ್ಲೂಬಾರದು. ಅಂದ್ರೆ ಮುಟ್ಟುಬಿಟ್ಟು ನಾವು ದೇವಸ್ಥಾನವನ್ನು ಪ್ರವೇಶ ಮಾಡಬಾರ್ದು. ಇನ್ನು ಅವರು ಅವ್ರು ಪ್ರವೇಶ ಮಾಡೋ ಪ್ರಶ್ನೆನೇ ಇಲ್ಲ. ಹ್ಮ್ ಅವ್ರನ್ನ ಸ್ಪರ್ಶಿಸು ಕೂಡ ನಾವು ಪ್ರ ಪ್ರವೇಶ ಮಾಡಬಾರ್ದು. ಆ ಸ್ಪರ್ಶಿಸಿದ್ರೆ ಸ್ನಾನ ಮಾಡಿ ಆಮೇಲೆ ಬರಬೇಕು. ಶವವನ್ನು ಸ್ಪರ್ಶಿಸಿದ ಬಳಿಕ ಸ್ನಾನ ಮಾಡಿ ದೇವಲಕ್ಕೆ ಬರಬೇಕು. ಒಗೆದು ಸ್ವಚ್ಛಗೊಳಿಸಿದ ಅಥವಾ ಕೆಂಪು ಹ್ಮ್ ಅಥವಾ ನೀಲಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ದೇವಾಲಯವನ್ನು ಪ್ರವೇಶಿಸಬಾರದು. ಇದರ ಅರ್ಥ ಏನು ಅಂದ್ರೆ, ನಮ್ದೇ ಬಟ್ಟೆ ಹೊಳಿ ಹೊಳಿತಾ ಇರಬಾರ್ದು. ಎಲ್ಲರೂ ನಮ್ ಕಡೆ ನೋಡೋ ತರ ಬಟ್ಟೆ ಹಾಕೊಂಡು ಹೋಗ್ಬಾರ್ದು ದೇವಸ್ಥಾನಕ್ಕೆ. ಶವವನ್ನು ನೋಡಿ ದೇವಸ್ಥಾನಕ್ಕೆ ಹೋಗಕೂಡದು, ತಿರ್ಗಾ ಸ್ನಾನಕ್ಕೆ ಮಾ ಸ್ನಾನ ಮಾಡಬೇಕು. ದೇವಸ್ಥಾನದ ಆವರಣದೊಳಗೆ ಅಪಾನವಾಯು ಸಡಿಲಿಸಬಾರದು. ಓಕೆ, ದೇವಾಲಯದೊಳಗೆ ಕ್ರೋಧೋನ್ಮತ್ತರಾಗಿರಬಾರ್ದು. ಆಯ್ತು. ಸ್ಮಶಾನಕ್ಕೆ ಹೋಗಿ ಬಂದ ಬಳಿಕ ದೇವಸ್ಥಾನವನ್ನು ಪ್ರವೇಶಿಸಬಾರದು. ದೇವರ ಎದುರಿನಲ್ಲಿ ತೇಗಬಾರದು. ಅದರಿಂದ ಉಂಡ ಆಹಾರವು ಜೀರ್ಣವಾಗುವ ತನಕ ದೇಗುಲಕ್ಕೆ ಹೋಗಬಾರದು. ವ್ಯಕ್ತಿಯು ಮಾರಿವಾನ, ಗಾಂಜಾ ಮುಂತಾದ ಪದಾರ್ಥಗಳನ್ನು ಸೇವಿಸಬಾರದು. ಅಫೀಮು ಅಥವಾ ಇತರ ಅಮಲು ಭರಿಸುವ ವಸ್ತುಗಳನ್ನು ಸೇವಿಸಬಾರದು. ಮೈಗೆ ಎಣ್ಣೆ ಸವರಿಕೊಂಡಿರುವ ಹೊತ್ತಿನಲ್ಲಿ ದೇವರ ಕೋಣೆಯನ್ನು ಪ್ರವೇಶಿಸಬಾರದು ಅಥವಾ ದೇವತಾ ವಿಗ್ರಹವನ್ನು ಸ್ಪರ್ಶಿಸಬಾರದು. ಹ್ಮ್ ಎಣ್ಣೆ ಹಚ್ಕೊಂಡಿರುವಾಗ. ಭಗವಂತನ ಪಾರಮ್ಯವನ್ನು ಬೋಧಿಸುವ ಧರ್ಮಗ್ರಂಥಗಳನ್ನು ಅಗೌರವಿಸಬಾರದು. ದೈವ ವಿರೋಧವನ್ನು ಬೋಧಿಸುವ ಹೊಸ ಹೊಸ ಧರ್ಮಗ್ರಂಥಗಳನ್ನು ಚಾಲತಿಗೆ ತರಬಾರದು. ದೇವರ ಎದುರು ಎಲೆ ಅಡಿಕೆ ಮೆಲ್ಲಬಾರದು. ನಾವೇನಿವೇ ಎಲೆ ಅಡಿಕೆ ತಿನ್ನಂಗಿಲ್ಲ. ಕೊಳಕು ಸ್ಥಳ ಸ್ಥಳದಲ್ಲಿಟ್ಟ ಹೂವನ್ನು ದೇವರಿಗೆ ಅರ್ಪಿಸಬಾರದು. ಬರೀ ನೆಲದ ಮೇಲೆ ಕೂತು ದೇವರ ಪೂಜೆ ಮಾಡಬಾರದು. ಸೂಕ್ತ ಆಸನ ಮೇಲೆ ಕುಳಿತು ಮಾಡಬೇಕು ಅಥವಾ ನಿಂತು ಮಾಡಬೇಕು. ಹ್ಮ್ ಯಾರು ಆರತಿ ಇದೆಲ್ಲ ಮಾಡ್ತಾರೋ ಕೆಳಗಡೆ ಚಾಪೆ ಇರಬೇಕು. ಸ್ನಾನ ಮಾಡದೆ ದೇವತಾ ವಿಗ್ರಹವನ್ನು ಸ್ಪರ್ಶಿಸಬಾರದು. ಮೂರು ಗೆರೆಗಳ ತಿಲಕವನ್ನು ಹಣೆಯ ಮೇಲೆ ಧರಿಸುವುದು ಕೂಡದು. ಹ್ಮ್ ಇದು ಕೈಕಾಲುಗಳನ್ನು ತೊಳೆಯದೆ ದೇಗುಲವನ್ನು ಪ್ರವೇಶಿಸುವುದು ನಿಷಿದ್ಧ. ಇನ್ನು ಕೆಲವು ನಿಯಮಗಳುಂಟು. ವೈಷ್ಣವನಲ್ಲದವನು ಮಾಡಿದ ಅಡಿಗೆ ಪದಾರ್ಥಗಳನ್ನು ನೈವೇದ್ಯಕ್ಕೆ ಇಡಬಾರದು. ಇದು ನೋಡಿ ದಯವಿಟ್ಟು, ಆ ನಾವು ಏನ್ ಅನ್ಕೋತೀವಿ, ಹೆಂಗೋ ಯಾ- ಯಾರೋ ಮಾಡಿದ್ರೆ ಏನಂತೆ ನೈವೇದ್ಯ ಮಾಡಿದ್ರೆ. ಹ್ಮ್ ವೈಷ್ಣವರಾಗಿರ್ಬೇಕು. ವೈಷ್ಣವರಾಗಿರ್ಬೇಕು ಅಂದ್ರೆ ಕನಿಷ್ಠ ಅವರು ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾ ಇರ್ಬೇಕು. ಹರೇ ಕೃಷ್ಣ ಮಹಾಮಂತ್ರ ಜಪ ಮಾಡ್ತಾ ಇರ್ಬೇಕು. ಆ ಶ್ರೀ ವಿಗ್ರಹಕ್ಕೆ ನೈವೇದ್ಯ ಮಾಡೋದಕ್ಕಂತೂ ಅವ್ರಿಗೆ ಬ್ರಾಹ್ಮಣ ದೀಕ್ಷೆ ಆಗಿರ್ಬೇಕು. ಫೋಟೋಗಳಿಗೂ ಕೂಡ ನಾವು ಕೇಂದ್ರಗಳಲ್ಲಿ ಹದಿನಾರು ಮಾಲೆ ಕನಿಷ್ಠ ನಿಯಮ ಹಾಕ್ತೀವಿ. ಇದೆಲ್ಲವನ್ನು ಪಾಲನೆ ಮಾಡಬೇಕು. ಇವಾಗ ಎಷ್ಟೊಂದ್ ಸತಿ ಬ್ರಾಹ್ಮಣ ದೀಕ್ಷೆ ಇಲ್ಲದೆ ಇರೋರು ಭಗವಂತನಿಗೆ ನೈವೇದ್ಯವನ್ನು ಅರ್ಪಿಸ್ತಾರೆ. ಹ್ಮ್ ಅದೆಲ್ಲ ಅಷ್ಟು ಒಳ್ಳೆ ಅಭ್ಯಾಸ ಅಲ್ಲ, ಆಚರಣೆ ಅಲ್ಲ. ಹಾ ಭಕ್ತನಲ್ಲದವನ ಎದುರಿನಲ್ಲಿ ವಿಗ್ರಹ ಪೂಜೆ ಸಲ್ಲದು. ಓಕೆ, ಭಕ್ತನಲ್ಲದವನನ್ನು ನೋಡುತ್ತಾ ಮಾಡುವ ಪ್ರಭು ಪೂಜೆ ನಿಷಿದ್ಧ. ಭಕ್ತಿ ಸೇವೆಗೆ ಅಡ್ಡಿಯಾಗಿ ನಿಲ್ಲುವ ಎಲ್ಲಾ ವಿಘ್ನಗಳನ್ನು ನಿವಾರಿಸುವ ಗಣಪತಿಯ ಪೂಜೆಯನ್ನು ವ್ಯಕ್ತಿಯು, ಓಕೆ, ಇದು ಆ, ಸ್ವಲ್ಪ ಕಾಂಟ್ರವರ್ಷಿಯಲ್ ಇದು. ಹ್ಮ್ ಗಣಪತಿಯು ನರಸಿಂಹದೇವನ ಪಾದಾರವಿಂದಗಳನ್ನು ಪೂಜಿಸುತ್ತಾನಾದ ಕಾರಣ ಭ- ಭಕ್ತ ಜನರಿಗೆ ಒದಗುವ ವಿಘ್ನಗಳನ್ನು ನಿವಾರಿಸುತ್ತಾನೆ. ಅಥವಾ ನಾವು ನೇರವಾಗಿ ಆ ನರಸಿಂಹದೇವರನ್ನು ಪೂಜೆ ಮಾಡ್ತೀವಿ, ಹಾಗಾಗಿ ಇದು ಅವಶ್ಯಕತೆ ಇಲ್ಲ. ಈಗ ಓಕೆ, ಬ್ರಹ್ಮ ಸಂಹಿತೆಯಲ್ಲಿ ಹೇ- ಹೇಳಿದೆ. ಹ್ಮ್. ಆದ್ದರಿಂದ ಎಲ್ಲಾ ಭಕ್ತರು ಗಣಪತಿಯನ್ನು ಪೂಜಿಸಬೇಕು. ಹ್ಮ್ ಆದ್ರೆ ಇದು ನಮಗೆ ಪ್ರ- ಆಚಾರ್ಯರು ಪ್ರಭುಪಾದರು ನಮಗೆ ಇದು ಹೇಳ್ಕೊಡ್ಲಿಲ್ಲ. ಸೊ ಹಾಗಾಗಿ ಇದನ್ನ ನಾವು ಆಚಾರ್ಯರು ಏನ್ ಕಲ್ಸಿದ್ದಾರೆ ಅದನ್ನ ನಾವು ತಿಳ್ಕೊಬೇಕು. ಉಗುರುಗಳು ಅಥವಾ ಬೆರಳುಗಳು ತಾಗಿದ ನೀರನ್ನು ದೇವರ ಪೂಜೆಗೆ ಬಳಸಬಾರದು. ಹ್ಮ್ ಹ್ಮ್ ಅಂದ್ರೆ ಇವಾಗ ನೀರು ಯಾವ್ದಾದ್ರು ಬಳಸ್ತಾ ಇದ್ರೆ ನಮ್ ಕೈ ಅದ್ರೊಳಗೆ ಹೋಗಿರ್ಬಾರ್ದು. ಹ್ಮ್ ಇವಾಗ ಅಭಿಷೇಕ ಮಾಡ್ತಾ ಇರ್ಬೋದು, ಅದು ನಮ್ ಕೈ ಹ್ಮ್ ಸ್ಪರ್ಶ ಮಾಡಿರ್ಬಾರ್ದು ಅಥವಾ ಬೆರಳು ಸ್ಪರ್ಶ ಮಾಡಿರ್ಬಾರ್ದು ಆ ನೀರ್ನ. ಅದಕ್ಕೆ ತುಂಬಾ ನಿಯಮಗಳಿವೆ, ವಿಶೇಷವಾಗಿ ಶ್ರೀ ವಿಗ್ರಹ ಆರಾಧನೆಗೆ. ಬೆವರುತ್ತಿರುವ ಹೊತ್ತಿನಲ್ಲಿ ವ್ಯಕ್ತಿಯು ದೇವರ ಪೂಜೆಯಲ್ಲಿ ತೊಡಗಬಾರದು. ಇವಾಗ ಬೆವರ್ತಾ ಇರೋರು ಪೂಜೆನೇ ಮಾಡಬಾರ್ದು. ಸಾಮಾನ್ಯವಾಗಿ ತುಂಬಾ ಬೆವರ್ತಾರಲ್ಲ ಅಂತವ್ರು. ಹೀಗೆ ಇನ್ನೂ ಹಲವಾರು ನಿಷೇಧಗಳಿವೆ. ಉದಾಹರಣೆಗೆ ಭಗವದ್ ಅರ್ಪಿತವಾದ ಹೂಗಳನ್ನು ದಾಟುವುದಾಗಲಿ ತುಳಿಯುವುದಾಗಲಿ ಕೂಡದು. ತುಳಿಯುವುದಾಗಲಿ ಎಸಿತಾರಲ್ಲ ಹೂಗಳು. ಹ್ಮ್ ದೇವರ ಹೆಸರಿನಲ್ಲಿ ಪ್ರತಿಜ್ಞೆ ಸ್ವೀಕರಿಸುವುದು ಕೂಡದು. ಅಂದ್ರೆ ಆ, ದೇವರ ಮೇಲೆ ಪ್ರತಿಜ್ಞೆ ಮಾಡಬಾರ್ದು. <laughs> ಇವಿಷ್ಟು ಭಕ್ತಿ ಸೇವೆಯ ನಿರ್ವಹಣೆಯಲ್ಲಿ ಆಗುವ ದೋಷಗಳು. ಆದ್ದರಿಂದ ಇಂತಹ ತಪ್ಪುಗಳಾದ ಆಗದಂತೆ ಎಚ್ಚರ ವಹಿಸಬೇಕು. ಒಬ್ಬ ವ್ಯಕ್ತಿಯ ಬದುಕು ಸಂಪೂರ್ಣವಾಗಿ ಪಾಪಮಯ ಪಾಪಮಯವಾಗಿದ್ದರೂ ಅವನು ಭಗವಂತನಿಗೆ ಶರಣಾಗತನಾದರೆ ಅಂತವನಿಗೆ ಸಂಪೂರ್ಣ ರಕ್ಷಣೆ ಪ್ರಭುವಿನಿಂದ ಸಿಗುತ್ತದೆ ಎಂದು ಬ- ಪದ್ಮಪುರಾಣದಲ್ಲಿ ಹೇಳಲಾಗಿದೆ. ಆದ್ದರಿಂದ ದೇವೋತ್ತಮ ಪರಮಪುರುಷನಿಗೆ ಶರಣಾಗತನಾಗುವ ವ್ಯಕ್ತಿಯು ಎಲ್ಲ ಪಾಪಕರ್ಮ ಪರಿಣಾಮಗಳಿಂದಲೂ ಮುಕ್ತನಾಗುತ್ತಾನೆ ಎನ್ನುವುದು ಒಪ್ಪಿತವಾದ ವಿಚಾರ. ಹ್ಮ್ ಶರಣಾಗತನಾಗುವ ವ್ಯಕ್ತಿ, ಸುಮ್ಮನೆ ಭಕ್ತಿ ಸೇವೆ ಮಾಡ್ತಾ ಇರೋನಲ್ಲ, ಯಾರು ಶರಣಾಗತನಾಗಿದ್ದಾನೋ ಅವನು. ವ್ಯಕ್ತಿಯು ಸ್ವತಃ ದೇವೋತ್ತಮ ಪರಮಪುರುಷನಿಗೆ ಅಪರಾಧವೆಸಗಿದಾಗಲೂ ಕೂಡ ಅವನು ಉದ್ಧರಿತನಾಗಬಹುದು. ಆ ಅವನು ಒಂದೇ ಮನಸ್ಸಿನಿಂದ ಹರೇ ಕೃಷ್ಣ ಮಹಾಮಂತ್ರವನ್ನ ಸ್ಮರಣೆ ಮಾಡಿದರಷ್ಟೇ ಸಾಕು. ದೇವರಿಗೂ ನಾವು ಅಪರಾಧ ಮಾಡಿದ್ರು ಕೂಡ, ಅಂದ್ರೆ ಇಲ್ಲೇನ್ ಹೇಳ್ತಾ ಇರೋದು, ಸೇವಾಪರಾಧವಾದ್ರೆ ಹರೇ ಕೃಷ್ಣ ಮಹಾಮಂತ್ರವನ್ನ ಉಚ್ಚಾರ ಮಾಡಿದ್ರೆ ಅದು ನಿವಾರಣೆ ಆಗ್ಬಿಡುತ್ತೆ. ಬೇರೆ ಮಾತುಗಳಲ್ಲಿ ಹೇಳುವುದಾದರೆ ಹರೇ ಕೃಷ್ಣ ನಾಮ ಸಂಕೀರ್ತನೆಯು ಸಕಲ ಪಾಪಗಳನ್ನು ತೊಡೆದು ಹಾಕ ಹಾಕಲಿಕ್ಕಿರುವ ಒಂದು ಒಳ್ಳೆಯ ಮಾರ್ಗ. ಆದರೆ ವ್ಯಕ್ತಿಯು ಪ್ರಭುವಿನ ಪವಿತ್ರ ನಾಮಗಳಿಗೆ ಅಪರಾಧವೆಸಗಿದರೆ ಉದ್ಧಾರವಾಗುವ ಅವಕಾಶ ಅವನಿಗಿಲ್ಲ. ಆ ಇವಾಗ ಎರಡು ವಿಷಯಗಳು. ಒಂದು, ಸೇವಾ ಅಪರಾಧವನ್ನ ಮಾಡಿದ್ರೆ ಆಮೇಲೆ ನಾವು ಆ, ಪ್ರಾಮಾಣಿಕತೆಯಿಂದ ಹರಿಕೃಷ್ಣ ಮಹಾಮಂತ್ರ ಜಪ ಮಾಡಿದ್ರೆ ಆ ಸೇವಾ ಅಪರ ಅಪರಾಧ ಎಲ್ಲ ತೊಡೆದು ಹೋಗ್ಬಿಡುತ್ತೆ. ಆದ್ರೆ ಯಾವ್ದಾದ್ರು ಸೇವಾ ಅಪರಾಧವನ್ನ ಮತ್ತೆ ಮತ್ತೆ ಶ್ರವಣ ಮಾಡಾದ್ಮೇಲೂ ಉದ್ದೇಶಪೂರ್ವಕವಾಗಿ ಮಾಡ್ತಾ ಹೋದ್ರೆ ಅದು ನಾಮಾಪರಾಧವಾಗೋಗುತ್ತೆ. ಯಾವ ನಾಮಾಪರಾಧ? ನಾಮ್ನೋ ಬಲಾದ್ಯಸ್ಯ ಪಾಪ ಬುದ್ಧಿ. ಆ ನಾಮದ ಶಕ್ತಿಯ ಆಧಾರದ ಮೇಲೆ ತಪ್ಪುಗಳನ್ನು ಮಾಡೋದು, ಅಪರಾಧವನ್ನು ಮಾಡೋದು, ಪಾಪವನ್ನು ಮಾಡೋದು. ಹ್ಮ್ ಸೊ ಉದ್ದೇಶಪೂರ್ವಕವಾಗಿ ಸೇವಾ ಅಪರಾಧ ಮಾಡಿದ್ರೆ ನಾಮಾಪರಾಧ ಆಗ್ಬಿಡುತ್ತೆ. ಇಲ್ಲ ಅಂದ್ರೆ ಆಮ್, ಆ, ಆ, ಇಲ್ಲ ಅಂದ್ರೆ ಆ, ಸೇವಾ ಅಪರಾಧದಿಂದ ನಮಗೆ ಏನು ತೊಂದರೆ ಆಗೋದಿಲ್ಲ. ಹ್ಮ್ ಇನ್ನೊಂದು, ಹ್ಮ್ ನಾಮಾಪರಾಧ ಮಾಡಿದ್ರೆ ಅದರಿಂದ ನಮಗೆ ಯಾವ ಆ, ಅದೇ ಹೊರಗಡೆ ಬರಕ್ ಬಹಳ ಕಷ್ಟ. ಹ್ಮ್, ವಿಶೇಷವಾಗಿ ಎರಡು ನಾಮಾಪರಾಧಗಳು, ಒಂದು ವೈಷ್ಣವ ಆ, ನಿಂದ, ಹ್ಮ್, ಎರಡನೇದು ಈ ನಾಮ್ನೋ ಬಲಾದ್ಯಸ್ಯ ಪಾಪ ಬುದ್ಧಿ, ನಾಮದ ಶಕ್ತಿಯ ಆಧಾರದ ಮೇಲೆ ಪಾಪಗಳನ್ನ ಮಾಡೋದು. ಇವೆರಡು ಆಮ್, ಇವೆರಡು ಮಾಡಿದ್ರೆ ನಾವು ಆ ಆ ತಪ್ಪುಗಳಿಗೆ ಅನುಗುಣವಾಗಿ ನಾವು ಶಿಕ್ಷೆನ ಅನುಭವಿಸ್ತೀವಿ. ಹ್ಮ್, ಮತ್ತೆ ಸತತವಾಗಿ ನಾವು ಜೊತೆಗೆ ಪ್ರತಿನಿತ್ಯ ಜಪವನ್ನ ಮಾಡೋದು ಮುಂದುವರಿಸ್ಬೇಕು, ಅದ್ರ ಜೊತೆಗೆ ಸ್ವಲ್ಪ ಕಷ್ಟವನ್ನ ಅನುಭವಿಸ್ತೀವಿ ಈ ಎರಡು ಅಪರಾಧಗಳನ್ನ ಮಾಡಿದ್ರೆ. ಹ್ಮ್ ಪವಿತ್ರ ನಾಮ ಸಂಕೀರ್ತನೆಯಲ್ಲಿ ಕಂಡುಬರುವ ದೋಷಗಳು ಹೀಗಿವೆ. ಹ್ಮ್, ಇವಾಗ ನಾಮಾಪರಾಧದ ಬಗ್ಗೆ ಹೇಳ್ತಾ ಇದ್ದಾರೆ. ಪ್ರಭುವಿನ ಪವಿತ್ರ ನಾಮ ಸಂಕೀರ್ತನೆಗೆಂದೇ ಬದುಕನ್ನು ಮುಡಿಪಾಗಿಟ್ಟ ಭಕ್ತರನ್ನು ನಿಂದಿಸುವುದು ಮೊದಲನೇದು. ಎರಡನೇದು, ಶಿವ ಅಥವಾ ಬ್ರಹ್ಮನಂತಹ ದೇವತೆಗಳ ನಾಮಗಳು ವಿಷ್ಣುವಿನ ಹೆಸರಿಗೆ ಸಮಾನ ಅಂತ ಇಲ್ಲವೇ ಸ್ವತಂತ್ರವಾದವು ಎಂದು ಎಣಿಸುವುದು. ಹ್ಮ್ ದೇವ ದೇವತೆಯು ಪರಮಪುರುಷನಾದ ವಿಷ್ಣುವಿಗೆ ಸಮ ಎಂದು ನಾಸ್ತಿಕರ ವರ್ಗಕ್ಕೆ ಸೇರಿದ ಜನ ಕೆಲವೊಮ್ಮೆ ಭಾವಿಸುತ್ತಾರೆ. ಯಾವುದೇ ದೇವತೆಯಾಗಲಿ, ಆ ದೇವತೆಯ ಮಹಿಮೆ ಎಷ್ಟೇ ಹಿಂದಿ ಹಿರಿದಾಗಲಿ ಆಗಿರಲಿ, ಎಂದಿಗೂ ದೇವತಾ ಪರಮಪುರುಷನಿಗೆ ಸಮನಲ್ಲವೆಂಬುದರ ಭಕ್ತನಿಗೆ ಎಂಬುದು ಭಕ್ತನಿಗೆ ತಿಳಿದಿರುತ್ತದೆ. ಅದರಿಂದ ನಾನು ಕಾಳಿ ಕಾಳಿ ಎಂದು ದುರ್ಗಾ ದುರ್ಗಾ ಎಂದು ಜಪಿಸಿದರೆ ಆ ಜಪವು ಹರೇ ಕೃಷ್ಣ ನಾಮ ಸಂಕೀರ್ತನೆಗೆ ಸಮವೆಂದೆಣಿಸಿದರೆ ಅದು ಅತ್ಯಂತ ಗುರುತರವಾದ ಗುರುತಮವಾದ ಅಪರಾಧ. ಗುರುವಿನ ಆಜ್ಞೆಗೆ ಅವಿಧೇಯತೆ ತೋರುವುದು. ಇದನ್ನ ಮುಂಚೆನೂ ಮಾತಾಡಿದೀವಿ ಇದ್ರ ಬಗ್ಗೆ. ಗುರುವಿನ ಪದ್ಮುಖದಿಂದ ಏನಾದ್ರೂ ಆಜ್ಞೆ ಬಂದ್ರೆ ಅದನ್ನ ನಮ್ಮ ಮನಸ್ಸಿನಲ್ಲಿ ಅದನ್ನ ಇಲ್ಲ ಇಲ್ಲ ನಾನ್ ಮಾಡಲ್ಲ ಅಂತ ಅನ್ಕೊಂಡ್ರೆ ಅಪರಾಧ. ಓ ನನಗ್ ಮಾಡಕ್ಕಾಗಲ್ಲ, ನಾನು ಹೇಗೆ ಅದನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ಬೇಕು ಅಂತ ಪ್ರಯತ್ನ ಮಾಡೋದು ಅಪರಾಧ ಅಲ್ಲ, ಅಂದ್ರೆ ಸುಮ್ನೆ ತಿರಸ್ಕರಿಸ್ಬಿಡೋದು ಅಪರಾಧ.
ಹ್ಮ್, ವೈದಿಕ ಸಾಹಿತ್ಯವನ್ನು ನಿಂದಿಸುವುದು ಅಥವಾ ವೈದಿಕ ಸಾಹಿತ್ಯದ ಪಥದಲ್ಲಿ ನಡೆಯುವ ಸಾಹಿತ್ಯವನ್ನು ನಿಂದಿಸುವುದು. ಹರೇ ಕೃಷ್ಣ ನಾಮ ಸಂಕೀರ್ತನೆ ಮಹಿಮೆಗಳನ್ನು ಮನೋಕಲ್ಪನೆ ಎಂದು ಎಣಿಸುವುದು. ಹ್ಮ್ ಭಗವಂತನ ಹೆಸರಿಗೆ ಕಲ್ಪಿತ ಅರ್ಥಗಳನ್ನು ಕಲ್ಪಿಸುವುದು. ಹ್ಮ್ ನಾಮ ಸಂಕೀರ್ತನೆ ಮಹಿಮೆಗಳನ್ನ ಕಲ್ಪನೆ ಅಂತ ಅನ್ಕೊಳ್ಳೋದು. ಎರಡನೇದು ಹರಿನಾಮದ ಅ- ಅ- ಅರ್ಥ ಏನು ಅಂದ್ರೆ ಅದಕ್ಕೇನೋ ಒಂದು ಕತೆ ಕಟ್ಟೋದು. ಹ್ಮ್ ಪ್ರಭುವಿನ ಪವಿತ್ರ ನಾಮದ ಬಲದ ಮೇಲೆ ಪಾಪಕರ್ಮಗಳಲ್ಲಿ ತೊಡಗುವುದು. ಹರೇ ಕೃಷ್ಣ ಮಹಾಮಂತ್ರ ಜಪ ಮಾಡುವುದರಿಂದ ಎಲ್ಲ ಪಾಪ ಪ್ರಕ್ರಿಯೆಗಳಿಂದ ಮುಕ್ತರಾಗಬಹುದು. ಆದರೆ ಪಾಪ ಕಾರ್ಯಗಳನ್ನೇ ಮುಂದುವರಿಸುತ್ತಾ ಹರೇ ಕೃಷ್ಣ ಮಂತ್ರದಿಂದ ಆ ಪಾಪ ಕಾರ್ಯಗಳನ್ನು ನಾಶ ಮಾಡಬಹುದೆಂದು ಬಗೆಯಬಾರದು. ಹಾಗೆ ಕಲ್ಪಿಸುವುದು ಅಪಾಯಕಾರಿ ಮನೋಭಾವ ಹಾಗೂ ಅಪರಾಧ ಭರಿತವಾದುದು. ಇಂಥ ಮನೋಭಾವದಿಂದ ದೂರವಿರಬೇಕು. ಹರೇ ಕೃಷ್ಣ ನಾಮ ಸಂಕೀರ್ತನೆಯನ್ನು ವೇದಗಳು ನೀಡುವ ಮಂಗಳಕರವಾದ ಕಾರ್ಯ ಕರ್ಮಕಾಂಡ ಎಂದು ಎಣಿಸುವುದು. ಶ್ರದ್ಧೆ ಇಲ್ಲದ ವ್ಯಕ್ತಿಗೆ ಪ್ರಭುವಿನ ಪವಿತ್ರ ನಾಮದ ಮಹಾಮಹಿಮೆಗಳನ್ನು ವರ್ಣಿಸುವುದು. ಅವರಿಗೆ ಜಪ ಮಾಡಿ ಅಂತ ಹೇಳೋದು ತಪ್ಪಲ್ಲ, ಮಹಿಮೆಗಳನ್ನು ವರ್ಣಿಸೋದು ತಪ್ಪು. ಪವಿ ಪ್ರಭು- ಪ್ರಭುವಿನ ಪವಿತ್ರ ನಾಮ ಸಂಕೀರ್ತನೆ ಯಾರು ಬೇಕಾದ್ರೂ ಮಾಡಬಹುದು ಮಾಡಬಹುದು. ಆದರೆ ಪ್ರಾರಂಭದಲ್ಲಿ ಪ್ರಭುವಿನ ಲೋಕೋತ್ತರ ಶಕ್ತಿಯ ಬಗೆಗೆ ಹ್ಮ್ ಅವರಿಗೆ ತಿಳುವಳಿಕೆ ನೀಡಬಾರದು. ಪಾಪ ಕಾರ್ಯಗಳಲ್ಲಿ ಮುಳುಗಿ ಹೋದ ಜನ ಪ್ರಭುವಿನ ಅಲೌಕಿಕ ಮಹಿಮಾತಿಶಯಗಳನ್ನು ಮೆಚ್ಚಿಕೊಳ್ಳಲಾರರು. ಆದ್ದರಿಂದ ಅಂಥವರಿಗೆ ಈ ವಿಚಾರದಲ್ಲಿ ಉಪದೇಶ ನೀಡದಿರುವುದೇ ಮೇಲು. ಪವಿತ್ರ ನಾಮ ಸಂಕೀರ್ತನೆ ವಿಚಾರದಲ್ಲಿ ಪೂರ್ಣ ಶ್ರದ್ಧೆ ಇಲ್ಲದಿರುವುದು ಹಾಗೂ ಸಂಕೀರ್ತನೆಯನ್ನು ಕುರಿತಂತೆ ಎಷ್ಟೋ ಸಲ ಉಪದೇಶ ಕೇಳಿಯೂ ಪ್ರಾಪಂಚಿಕ ಒಲವುಗಳನ್ನು ಉಳಿಸಿಕೊಳ್ಳುವುದು. ಹ್ಮ್ ಪೂರ್ಣ ಶ್ರದ್ಧೆ ಇಲ್ಲದೆ ಇರೋದು ಎಲ್ಲಕ್ಕಿಂತ ಆ, ಮುಖ್ಯವಾದದ್ದು. ಹ್ಮ್ ಹ್ಮ್ ಇದು ಹ್ಮ್ ಸಂಕೀರ್ತನೆಯ ವಿಚಾರದಲ್ಲಿ ಪೂರ್ಣ ಶ್ರದ್ಧೆ ಇಲ್ಲದೆ ಇರೋದು, ಮತ್ತೆ ಆಮ್ ಪ್ರಾಪಂಚಿಕ ಒಲವುಗಳನ್ನು ಉಳಿಸಿಕೊಳ್ಳುವುದು. ಇವಾಗ ಇದರಲ್ಲಿ ಒಂದು ವಿಷಯ ಇದೆ, ಪ್ರಾಪಂಚಿಕ ಆ ಒಲವುಗಳಿಂದ ನಾವು ಮುಕ್ತರಾಗಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಕೂಡ ನಮ್ಮಲ್ಲಿ ಪ್ರಾಪಂಚಿಕ ಒಲವುಗಳು ಇರ್ಬೋದು, ಅದು ಅಪರಾಧವಲ್ಲ. ಅರೆ ಉದ್ದೇಶಪೂರ್ವಕವಾಗಿ ನಾನು ನನ್ನದು ಅಂತ ತೊಡಗಿದ್ರೆ ಅದು ಅಪರಾಧ. ಅಪೇಕ್ಷಿತ ಫಲವನ್ನು ಶೀಘ್ರಗತಿಯಲ್ಲಿ ಈಡೇರಿಸಿಕೊಳ್ಳಲು ತಾನು ವೈಷ್ಣವನೆಂದು ಹೇಳಿಕೊಳ್ಳುವ ಪ್ರತಿಯೊಬ್ಬ ಭಕ್ತನು ಮೇಲೆ ಹೇಳಲಾದ ಅಪರಾಧಗಳನ್ನು ಘಟಿಸದಂತೆ ಎಚ್ಚರದಿಂದಿರಬೇಕು. ಶೀಘ್ರಗತಿಯಲ್ಲಿ ಈಡೇರಿಸಿಕೊಳ್ಳಲು, ಇಲ್ಲ ಅರ್ಜೆಂಟ್ ಏನಿಲ್ಲ ಅಂದ್ರೆ ನಿಧಾನಕ್ಕೆ ಮಾಡ್ಕೊಂಡಿರ್ಬೋದು ಈ ಅಪರಾಧಗಳ ಜೊತೆ. ಓಕೆ, ಸೇವಾ ಅಪರಾಧ, ನಾಮಾಪರಾಧ, ಏನಾದ್ರು ಪ್ರಶ್ನೆ ಇದೆಯಾ?
ಹರೇ ಕೃಷ್ಣ ಪ್ರಭು, ಪ್ರಣಾಮಗಳು ಪ್ರಭು.
ಹಾ, ಪ್ರಣಾಮ ಮಾತಾಜಿ.
ಆ, ಇದು ದೇವರ ಎದುರಿನಲ್ಲಿ ಅದೇ ತುಪ್ಪಳ ಹೊದಿಕೆ ಅಂದ್ರೆ ಈ ಶಾಲು ಮತ್ತೆ ಸ್ವೆಟರ್ ಆ ತರದ್ದು ಹಾಕೊಂಡು ಹೋಗ್ಬಾರ್ದು ಅಂತನಾ ಪ್ರಭು?
ಹ್ಮ್ ಫರ್ ಫರ್ ಇಂದ ಆಗಿರೋದು ಅದ್ ನೋಡ್ಬೇಕು.
ಓಕೆ.
ಬ ಇವಾಗ ಸ್ವೆಟರ್ ಅಂದ್ರೆ ಉಲನ್ ಫರ್ ಎರಡು ಡಿಫರೆನ್ಸ್ ಇದೆ ಅನ್ಸುತ್ತೆ. ಡಿಫರೆನ್ಸ್ ಬಿಟ್ವೀನ್ ಬಟ್ಟೆಯಿಂದ ಆಗಿರೋದೇನು ತೊಂದ್ರೆನಿಲ್ಲ. ಅದೇ
ಪ್ರಾಣಿಗಳಿಂದ ಮಾಡಿರ್ತಾರಲ್ಲ ಪ್ರಭು, ಈಗ ಹಾಡು ಕುರಿ ಈ ತರದ್ರಿಂದ ಆ ತರ.
ಹಾ, ಆ ಥರ. ಆ, ಹ್ಮ್ ಅದೇ ಪ್ರಾಣಿಯಿಂದ ಕರೆಕ್ಟ್. ಹ್ಮ್ ಪ್ರಾಣಿಯಿಂದ ಮಾಡಿರೋದು ಹಾಕೋಬಾರ್ದು, ಕರೆಕ್ಟ್. ಹ್ಮ್
ಓಕೆ ಪ್ರಭು. ಆಮೇಲೆ ಇನ್ನೊಂದು ಪ್ರಶ್ನೆ ಪ್ರಭು, ನಾಯಿ ಮತ್ತೆ ಕೀಳು ಪ್ರಾಣಿಗಳ ದೃಷ್ಟಿ ಬಿದ್ದ ಖಾದ್ಯ ವಸ್ತುಗಳನ್ನ ಭಗವಂತನ ನೈವೇದ್ಯ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಹ್ಮ್
ಆದ್ರೆ ಇವಾಗ ಮನೆಯಲ್ಲಿ ಚಿಕ್ಕ ಮಕ್ಳು ಇರ್ತಾರೆ, ಅವರು ಪ್ರಸಾದವನ್ನ ಮಾಡುವಾಗ ಅವರು ಏನ್ ಮಾಡ್ತಿದ್ದೀರಾ ಏನ್ ಮಾ- ಬಂದು ಬಂದು ನೋಡುದು ಆತರ ಎಲ್ಲ ಮಾಡ್ತಿದ್ರೆ ಅದು ಅಪ್- ಹೇಗೆ ಪ್ರಭು ಅದು ಭಗವಂತನ್ಗೆ?
ಅಲ್ಲ, ಒಳ್ಳೇದಲ್ಲ. ಚಿಕ್ಕ ಮಕ್ಕಳು ಅಂದ್ರೆ ತುಂಬಾ ಚಿಕ್ಕ ಮಕ್ಳಿದ್ರೆ ಓಕೆ. ಚಿಕ್ಕ ಮಕ್ಕಳು ಅಂದ್ರೆ ಇವಾಗ ಸರಿ, ಅದಕ್ಕೆ ಅವ್ರಿಗೆ ಅಡ್ಗೆ ಎಲ್ಲ ಮಾಡ್ತಿರುವಾಗ ಅದಕ್ಕೆ ಅವರು ಅವ್ರಿಗೆ ಬೇರೆ ಅಂದ್ರೆ ಅದನ್ನ ಮುಂಚೆಯಿಂದ ನಾವು ಅಭ್ಯಾಸ ಮಾಡ್ಬಿಡ್ಬೇಕು, ಅಡ್ಗೆ ಮಾಡ್ತಿರುವ ಒಳಗ್ ಬಂದು ಕೇಳಬಾರ್ದು ಅಂತ. ಹ್ಮ್ ಆ, ಮತ್ತೆ ಅದು ತೋರ್ಸ್ಲೂಬಾರ್ದು. ಅದಕ್ಕೆ ನೈವೇದ್ಯ ತಗೊಂಡ್ ಹೋಗ್ತಿರುವಾಗ ಅಡ್ಗೆ ಮನೆಯಿಂದಲೂ ಕೂಡ ಅದನ್ನು ಮುಚ್ಚಿರ್ಬೇಕು,
ಓಕೆ ಪ್ರಭು, ಧನ್ಯವಾದಗಳು.
ಕಣ್ ಬೀಳಬಾರ್ದು. ಹ್ಮ್ ಓಕೆನಾ? ಏನಿಲ್ವಾ? ನಾಮದ ಬಗ್ಗೆ ಯಾರಿಗೂ ಏನು ಪ್ರಶ್ನೆ ಇಲ್ವಾ? ಓಕೆ, ಮಾಡ್ತೀನಿ.